ಮತ್ತೊಂದು ಆಯವ್ಯಯಕ್ಕೆ ಬಿಬಿಎಂಪಿ ಸಜ್ಜು, ಘೋಷಣೆ ಜೋರು, ಅನುಷ್ಠಾನ ಚೂರು-ಪಾರು. ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಮತ್ತೊಂದು ಬಜೆಟ್ಗೆ ಸಿದ್ಧಗೊಳ್ತಾ ಇದೆ. ಆದರೆ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಬಜೆಟ್ ಘೋಷಣೆಗಳು, ಯೋಜನೆಗಳು ಪುಸ್ತಕದಲ್ಲಿಯೇ ಉಳಿದುಕೊಂಡಿದೆ. ಬಜೆಟ್ನ ಪ್ರಮುಖ ಯೋಜನೆಗಳ ಅನುಷ್ಠಾನಕ್ಕೆ ಅಗತ್ಯವಾದ ಪ್ರಾಥಮಿಕ ಪ್ರಕ್ರಿಯೆಗಳೇ ನಡೆದಿಲ್ಲ. ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಅನುಮೋದನೆಯಾಗಿದ್ದ ಬಜೆಟ್ ಹೊಸ ಸರ್ಕಾರ ಬಂದ ಮೇಲೆ ಒಂದಷ್ಟು ಬದಲಾವಣೆಯನ್ನ ಕಂಡಿತ್ತು. ವಿಧಾನಸಭಾ ಚುನಾವಣೆಯ ನೀತಿ ಸಂಹಿತೆ, ಹೊಸ ಸರ್ಕಾರ ರಚನೆ, ರಾಜ್ಯ ಬಜೆಟ್ ಮಂಡನೆ, ಹೀಗೆ ಮೂರು ತಿಂಗಳು ಯಾವುದೇ ಕಾಮಗಾರಿಗಳು ಆರಂಭವಾಗಲಿಲ್ಲ. ಪೂರ್ಣಗೊಂಡ ಕಾಮಗಾರಿಗಳು ಕೂಡ ಬಿಲ್ ಪಾವತಿಯನ್ನ ನಿಲ್ಲಿಸಿದ್ರಿಂದ ನಡೀತಾ ಇದ್ದ ಕಾಮಗಾರಿಗಳನ್ನು ಗುತ್ತಿಗೆದಾರರು ಸ್ಥಗಿತಗೊಳಿಸಿದ್ರು. ಇದರಿಂದಾಗಿ ಅರ್ಧಕ್ಕೆ ನಿಂತ ಸಾಕಷ್ಟು ಕಾಮಗಾರಿಗಳು ನಗರದೆಲ್ಲೆಡೆ ಕಾಣಸಿಗುತ್ತೆ. ಜನವರಿ ಆರಂಭದಿಂದ ನಿರ್ವಹಣೆಯ ಟೆಂಡರ್ಗಳನ್ನು ಕರೆಯಲಾಗ್ತಾ ಇದೆ. ಆದರೆ ಎಲ್ಲ ಪ್ರಕ್ರಿಯೆಗಳು ಅಂತಿಮಗೊಂಡು ಈ ಕಾಮಗಾರಿಗಳು ಆರಂಭವಾಗುವ ಮುನ್ನ ಲೋಕಸಭಾ ಚುನಾವಣೆಯ ನೀತಿ ಸಂಹಿತೆ ಜಾರಿಯಾಗುವ ಸಂಭವ ಇದೆ. ಹೀಗಾಗಿ ಮತ್ತೆ ಮೂರು ತಿಂಗಳು ಯಾವುದೇ ಕೆಲಸಗಳು ಆರಂಭ ಆಗೋದಿಲ್ಲ. ಆದರೂ ಕೂಡ ಇವೆಲ್ಲದರ ನಡುವೆ ಮತ್ತೊಂದು ಬಜೆಟ್ ಕೂಡ ಮಂಡನೆಯಾಗಬೇಕಿದೆ. ಬಿಬಿಎಂಪಿ ಪ್ರತಿ ಬಜೆಟ್ ಮಂಡನೆಯಾದ ಕೂಡಲೇ ಕನಿಷ್ಠ ನಿರ್ವಹಣೆಯ ಕಾಮಗಾರಿಗಳು ಆರಂಭವಾಗ್ತಾ ಇದ್ವು. ವಾರ್ಡ್ಗಳಲ್ಲಿ ರಸ್ತೆ ಗುಂಡಿಯನ್ನು ಮುಚ್ಚುವಂಥದ್ದು, ಚರಂಡಿಯ ಹೂಳೆತ್ತುವಂಥದ್ದು, ಪಾದಚಾರಿ ಮಾರ್ಗಗಳ ದುರಸ್ತಿ ಕಾಮಗಾರಿ ನಡೀತಾ ಇದ್ವು. ಈ ಬಾರಿ ಜನವರಿ ಮುಗಿತಾ ಇದ್ದಂತೆ ಈ ಕಾಮಗಾರಿಗಳು ಇನ್ನೂ ಟೆಂಡರ್ನ ಹಂತದಲ್ಲಿದೆ. ಈ ಕಾಮಗಾರಿಯಲ್ಲದೆ ಪ್ರತಿ ವಾರ್ಡ್ಗೆ ನಿರ್ವಹಣೆಯ ಕೆಲಸಕ್ಕಾಗಿ ತಲಾ ಎಪ್ಪತ್ತೈದು ಲಕ್ಷ ರೂಪಾಯಿ ಮೀಸಲಿಡಲಾಗಿದೆ. ಈ ಎಲ್ಲ ಕಾಮಗಾರಿಗಳನ್ನು ನಡೆಸಲು ಪ್ರತಿ ವಾರ್ಡ್ಗೆ ಒಟ್ಟಾರೆ ಒಂದು ಪಾಯಿಂಟ್ ನಲವತ್ತೈದು ಕೋಟಿ ಬಜೆಟ್ ಅನ್ನು ನೀಡಲಾಗಿದೆ. ಇದಲ್ಲದೆ ವಾರ್ಡ್ ಕಾಮಗಾರಿಗೆ ಒಂದು ಪಾಯಿಂಟ್ ಐದು ಕೋಟಿ, ವಿದ್ಯುತ್ ಫಿಟ್ಟಿಂಗ್ಗಳಿಗೆ ತಲಾ ಹತ್ತು ಲಕ್ಷ ರೂಪಾಯಿಯನ್ನು ಒದಗಿಸಲಾಗಿದೆ. ವಾರ್ಡ್ಗಳ ಅಭಿವೃದ್ಧಿಗೆ ಇಷ್ಟೆಲ್ಲ ಹಣ ಹಂಚಿಕೆ ಬಜೆಟ್ನಲ್ಲಾಗಿದ್ರೂ ಕೂಡ ಜನರಿಗೆ ಅಗತ್ಯವಾಗಿ ಬೇಕಾದಂತಹ ಕೆಲಸಗಳು ನಡೆದಿಲ್ಲ. ಕನಿಷ್ಠ ಗುಂಡಿ ಮುಚ್ಚುವ ಹಾಗೆ ಡಾಂಬರ್ ಹಾಕುವ ಕೆಲಸಗಳು ಕೂಡ ಆಗಿಲ್ಲ. ವಿಧಾನಸಭೆ ಚುನಾವಣೆಗೂ ಮುನ್ನ ಮುಖ್ಯ ರಸ್ತೆಗಳಲ್ಲಿ ಮಾತ್ರ ಡಾಂಬರ್ ಕಾರ್ಯ ನಡೆಯಿತು. ಅದರ ಲೆಕ್ಕ ಹಿಂದಿನ ವರ್ಷಕ್ಕೆ ಸೇರಿಕೊಂಡಿತ್ತು. ಈ ಆರ್ಥಿಕ ವರ್ಷದಲ್ಲಿ ಗುಂಡಿಗಳನ್ನು ಮುಚ್ಚಿಲ್ಲ ಎನ್ನುವಂಥದ್ದು ಎಲ್ಲ ವಾರ್ಡ್ ನಾಗರಿಕರ ದೂರಾಗಿದೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.